ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಜಿಲ್ಲಾ ಪಂಚಾಯತ್ ಮಾಜಿ ಸದಸ್ಯರಾದ ಅಂಬರೀಶ್ ಗೋನಾಳ್ ಅವರ ನೇತೃತ್ವದಲ್ಲಿ ಗೋನಾಳ್ ಗ್ರಾಮದಲ್ಲಿ ಶ್ರೀ ಮಾರುತೀಶ್ವರ ದೇವಸ್ಥಾನ ಆವರಣದಲ್ಲಿ ಕಾರ್ತಿಕ ಮಾಸದ ಅಂಗವಾಗಿ ಶ್ರೀ ಲಕ್ಷ್ಮೀ ಶ್ರೀ ಲಕ್ಷ್ಮ ಆಂಜನೇಯ ದೇವಸ್ಥಾನ ಆವರಣದಲ್ಲಿ ಮತ್ತು ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವದ ಅಂಗವಾಗಿ ದೀಪ ಹಚ್ಚುವ ಕಾರ್ಯಕ್ರಮವನ್ನು ಶ್ರದ್ಧಾ ಭಕ್ತಿಯಿಂದ ಆಚರಿಸಲಾಯಿತು శ్రీరామదూత పవనచరిత సద్గుణ భరిత శ్రీహనుమంత

அஞ்சனி நந்தன ாண அ அஞ்சந்தன ஆனந்தன பாவனந்தனந்திஷண

అతిబల జయ ధీమంత శ్రీహనుమంత శాంతిభూషణ అభయకారణయనాశన నద నందన దుఃఖనాశన కర్మ నాశన పవన చరణ కరుణాభరణ

సదాయ బ్రహ్మచరీ శ్వేతాంబరాయ కపివక్జ్రాంగాయ వజ్రవేగాయ శయ

ಪಾಡ್ಯದಿಂದ ಅಂದರೆ ಅಮಾವಾಸ್ಯೆಯಿಂದ ಹಿಡಿದು ಪಾಡ್ಯದಿಂದ ಸ್ಟಾರ್ಟ್ ಆಗಿ ಇವತ್ತು ಒಂದು ತಿಂಗಳು ದಿನ ನಾವು ಕಾರ್ತಿಕ ಮಾಸ ಪ್ರತಿದಿನ ದೀಪ ಬೆಳೆಸ್ತಕ್ಕಂಥ ಕೆಲಸ ಗುಡಿಯಲ್ಲಿ ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಮಾಡ್ಕೊಳ್ತಿರ್ಬೋದು ಇವತ್ತು ಕಾರ್ತಿಕ ಮಾಸ ಎರಡು ದಿನ ಆಗಿರೋದಿಲ್ಲ ನಾಳೆ ಅಮರ್ಷಿ ಆದ್ದರಿಂದ ಇವತ್ತೆಲ್ಲ ಅದ್ದೂರಿ ಆಗಿರುತ್ತೆ ದೀಪೋತ್ಸವ ಮಾಡಿ ಎಲ್ಲ ಊರು ಎಲ್ಲ ಊರಿನ ಎಲ್ಲರೂ ಇವತ್ತು ಗ್ರಾಮಸ್ಥರು ಎಲ್ಲರೂ ದೀಪಕ್ಕೆ ಎಲ್ಲರೂ ವ್ಯವಸ್ಥೆ ಇವತ್ತೆಲ್ಲ ಮಾಡಿ ಎಲ್ಲ ಆಂಜನೇಯನ ಆಶೀರ್ವಾದ ಪಡ್ಕೊಂಡು ಇವತ್ತು ದೀಪಾರಂಭನೆ ಮಾಡಿ ಎಲ್ಲರಿಗೂ ಆ ಆದರೆ ಎಲ್ಲರಿಗೆ ಆರಕಾಯಿ ಸರ್ ಕೊಟ್ಟು ಕಾಪಾಡೋಕ್ಕೆ ಕೆಲಸ ಹಾಗೆ ಆಗಿಲೋ ಬಂದಲ್ಲ ಕಾಪಾಡಲಿ ಅಂತ ಹೇಳಿ ಆಮೇಲೆ ಅನ್ನ ಕಾರ್ತಿಕ ದೀಪೋತ್ಸವ ಎಲ್ಲ ಮಾಡಿದ್ದು ಬಹಳ ಮಾಜಿ ವ್ಯಾಪಾರ ಅಂಬರೇಶಪ ಪ್ರತಿ ವರ್ಷನೂ ಬಡ ಅಂತ ಮಾಜಿ ದೇಶದಲ್ಲಿ ಗ್ರಾಮದೆಲ್ಲ ಸಮಸ್ಯೆ ಜನರಿಗೆ ಅನ್ನ ಸಮಸ್ಯ ಅನ್ನ ಪ್ರಶಸ್ತ ಒಂದು ಯೋಚನೆ ಮಾಡಿದೆ ಅವರಿಗೆ ನಮ್ಮ ಗ್ರಾಮದ ಎಲ್ಲ ಮಂಜು ಪಂಚಾಯತ್ ಸಂಘ ಅಭಿಷೇಗೆ ಎಲ್ಲ ಎಲ್ಲ ಒಂದು ಎಲ್ಲ ಭಕ್ತರು ಏನೇನೆಲ್ಲ ಬಂದು ಅಂತಂದರೆ ನೆಚ್ಚರ ಬಂದರೆ ಅವರಿಗೆ ಆಸೆ ಏನೇನು ಬಂದೆಲ್ಲ ನಿರಹಳ್ಳಿ ಅಂತ ನಾನು ಮತ್ತೆ ಅವರಿಗೆ ಬಂದ ಯಶಸ್ಸನ್ನು ಕೇಳ್ತಾ ಇದ್ದಾರೆ ಇಲ್ಲಿ ಆಂಜನೇಯ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಕಾರ್ತಿಕೋತ್ಸವ ದೀಪೋತ್ಸವ ಜೊತೆಗೆ ಪ್ರತಿ ವರ್ಷದಂತೆ ಎಲ್ಲ ಬಂದಿರುವಂಥ ಭಕ್ತಾದಿಗಳಿಗೆ ಇಲ್ಲಿ ವಿಜೃಂಭಣೆಯಿಂದ ಆಯ್ಕೆ ಆ ಬಂದಿರುವಂಥ ಭಕ್ತಾದಿಗಳಿಗೆ ನಮ್ಮ ಏರೂರಿನಾದ ಮಾಜಿ ಜಿ ಪಿ ಅಮರೇಶ್ ಗೊನಾಳ್ ಅವರಾದರು ಪ್ರತಿ ವರ್ಷ ಬಂದಂಥ ಭಕ್ತಾದಿಗಳಿಗೆ ಎಲ್ಲರಿಗೂ ಪ್ರಸಾದವನ್ನು ನಿರ್ವಹಣೆ ಮಾಡಿರುತ್ತಾರೆ ಹಾಗೂ ಈ ದೇವಸ್ಥಾನದ ವಿಶೇಷ ಏನಂದರೆ ಪ್ರತಿ ವರ್ಷ ಈ ಚಿಕ್ಕ ಗ್ರಾಮ ಆದರೂ ಇಲ್ಲಿ ಸಾಮೂಹಿಕ ಮದುವೆ ಆಯಿತು ವಿಜೃಂಭಣೆಯಿಂದ ಬಂದವರಿಗೆ ಯಾವುದೇ ಪ್ರಸಾದ ಕೊಟ್ಟೆ ಇರಲಿಲ್ಲ ಪ್ರತಿಯೊಂದು ಕಾರ್ಯಕ್ರಮ ಆಯಿತು ವಿಜೃಂಭಣೆಯಿಂದ ನಡೆಸಿಕೊಂಡು ಬಂದಿದ್ದಾರೆ ಇಲ್ಲಿ ಚಿಕ್ಕ ಗ್ರಾಮದಲ್ಲಿ ಚಿಕ್ಕ ಚಿಕ್ಕ ಮನೆಗಳಿದ್ದರೂ ಎಲ್ಲರೂ ಈ ದೇವಸ್ಥಾನಕ್ಕೆ ಬಂದು ಎಲ್ಲರೂ ತಮ್ಮ ಅನಿಕೆಗಳನ್ನು ಇಟ್ಟುಕೊಂಡು ಪ್ರತಿ ವರ್ಷದಂಥ ಕಾರ್ತಿಕರಿಗೆ ಆಚರಿಸಿ ಹಾಗೂ ಅದೇ ರೀತಿಯಾಗಿ ನಮ್ಮ ಹಿರೂರಿನ ಮಾಜಿ ಜಡಿಪಿ ಅಮರೇಶ್ ಅನ್ನಾಳ್ ಪ್ರತಿ ವರ್ಷದಂಥ ಪ್ರಸಾದವನ್ನು ನಡೆಸಿಕೊಂಡು ಹತ್ತಿಪ್ರಿಲ್ ಆರ್ದಂಗೆ ಪ್ರತಿ ವರ್ಷ ಸತತವಾಗಿ ಪ್ರಸಾದವನ್ನು ನಡೆಸಿಕೊಂಡು ಬಂದಿದ್ದಾರೆ ಹಾಗೂ ವಿಜೃಂಭಣೆಯನ್ನು ಮಾಡ್ತಾ ಇದ್ದಾರೆ ಈ ಕಾರ್ತಿಕೋತ್ಸವ ಸುತ್ತಮುತ್ತಲಿನ ಹಳ್ಳಿನ ಧರ್ಮದ ಎಲ್ಲರೂ ಸಕಲ ಸಂಭಕ್ತರು ಇದೇ ಪ್ರತಿ ವರ್ಷ ಇದೇ ನಡೆಸ್ಕೊಂಡು ಹೋಗಲಿ ಅಂತಂದು ಅವರ ಹತ್ರ ಕೇಳಿಕೊಳ್ಳುತ್ತಾ ಹಾಗೂ ಈ ದೇವರ ಆಶೀರ್ವಾದ ಪಾತ್ರ ಆಗಬೇಕೆನ್ನ ತಮ್ಮ

ರು ಕೂಡ ಅತ್ಯುತ್ತಾ ಉತ್ಸವ ಕಾರ್ಯಕ್ರಮವನ್ನು ಭಾಗವಹಿಸಿದರು ಯಾರ ಜೀವನದಲ್ಲಿ ಯಾರು ಕಡೆಕ್ರಮ ಈ ವರ್ಷದಂತೆ ನಮ್ಮ ಬೊಮ್ಮಾಯಿ ಕ್ಯಾಂಪ್ನಲ್ಲಿ ಈ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಒಂದು ದೀಪೋತ್ಸವ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಭಕ್ತಾದಿಗಳು ಬಂದು ಅತ್ಯುತ್ಸಾಹವಾಗಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಮತ್ತು ಅನ್ನಪ್ರಸಾದ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡು ಎಲ್ಲ ಜನರಿಗೆ ಮತ್ತು ಎಲ್ಲ ಭಕ್ತ ಅಧಿಕಾರಿಗಳಿಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ

아름다움과 정조심과 지혜를 시기 바랍니다. 아름다움과 다